ಶಿವಾಜಿನಗರದಲ್ಲಿರ್ತಕ್ಕಂಥ ಅನೇಕ ಫುಟ್ಪಾತ್ಗಳನ್ನ ಅಕ್ರಮವಾಗಿ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಅಲ್ಲಿ ಫುಟ್ಪಾತ್ ಮೇಲೆ ಜನ ಓಡಾಡೋಕ್ಕೆ ಜಾಗ ಇಲ್ಲ, ಅಲ್ಲೆಲ್ಲ ಮುಚ್ಚೋಗಿದೆ, ಅಲ್ಲೆಲ್ಲ ಬಂದು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಅದರ ತೆರವಿಗೆ ಯಾವ ಬಿ ಬಿ ಎಂ ಪಿ ಬರೋದಿಲ್ಲ. ಆದ್ರೆ ಇಲ್ಲಿ ಬಸವೇಶ್ವರ ನಗರದಲ್ಲೋ, ವಿಜಯನಗರದಲ್ಲೋ, ವಿಜಯನಗರದಲ್ಲೋ ಮತ್ತಿನ್ನೆಲ್ಲೋ ಬಂದು ಒಂದು ಫುಟ್ಪಾತ್ ಮೇಲೆ ಇಡ್ಲಿ ಅಂಗಡಿ ಹಾಕೊಂಡಿದ್ರೆ ತೆಗೆದು ಇಮ್ಮಿಡಿಯೇಟ್ ನೆಕ್ಸ್ಟ್ ನೆಕ್ಸ್ಟ್ ಡೇನೆ ಬಂದು ಚಪ್ಪಲಿ ಅಂಗಡಿ ಮತ್ತೆ ಇಡ್ಲಿ ಅಂಗಡಿಗಳನ್ನ, ಸಣ್ಣ ಪುಟ್ಟ ಹೋಟೆಲ್ಗಳನ್ನ, ಪಾನಿಪುರಿ ಅಂಗಡಿಗಳನ್ನ, ಹೂವು ವ್ಯಾಪಾರ ಮಾಡುವಂತ ಬಂಡಿಗಳನ್ನ, ತರಕಾರಿ ವ್ಯಾಪಾರ ಮಾಡೋ ಬಂಡಿಗಳನ್ನ ಜೆ ಸಿ ಬಿ ತಗೊಬಂದ್ ಮುಟ್ತಾರೆ, ಜೆ ಸಿ ಬಿ ತಗೊಬಂದ್ ತೆರವುಗೊಳಿಸ್ಕೊಂಡ ದೇಶಗಳು ಖಡ್ಗ ಹಿಡಿದು ಯುದ್ಧ ಮಾಡಿ ಎಷ್ಟು ದೇಶಗಳು ಇಸ್ಲಾಮೀಕರಣವಾದವು, ಅಥವಾ ಕೇವಲ ಜನಸಂಖ್ಯೆ ಆಧಾರದ ಮೇಲೆ ವಿಶ್ವದಲ್ಲಿ ಎಷ್ಟು ದೇಶಗಳು ಇಸ್ಲಾಮೀಕರಣವಾದವು ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಬೇಕು. ಹಿಂದೂ ತಾನು ಗರ್ವದಿಂದ ನಾನು ಹಿಂದೂ ಅಂತ ಹೇಳ್ಕೋಬೇಕು ಅಂದ್ರೆ ಭಯದಿಂದ ಹೇಳ್ಕೊಳ್ಳುವಂತ ವ್ಯವಸ್ಥೆ ಈ ಸಮಾಜದೊಳಗೆ ಇವತ್ತು ಹುಟ್ಟೋಗಿದೆ. ಹಿಂದೂ ಅಂದ್ರೆ ಸಾಕು, ಇವಾಗ ನಮ್ಮನ್ನು ಕೋಮುವಾದ ಅಂತ ಕರೆಯುವ ಮಟ್ಟಕ್ಕೆ ಅವರು ಬಂದಿದ್ದಾರೆ. ಹೌದು, ನೀವು ಹಿಂದುತ್ವವನ್ನ ಸನಾತನವನ್ನು ಕೋಮುವಾದ ಅಂತ ಕರೆಯೋಂಗಿದ್ರೆ ಅದ್ರಲ್ಲಿ ನಾನು ಒಬ್ಬ, ನಾನು ಕೋಮುವಾದಿನೇ, ಅದ್ರಲ್ಲೇನೆರಡು ಮಾತಿಲ್ಲ. ಮಾರ್ವಾಡಿ ಒಬ್ಬ ಬೋರ್ಡ್ ಹಾಕೊಂಡ್ರೆ ಹೋಗಿ ಆ ಬೋರ್ಡ್ನ ಕಿತ್ತಾಕು ಅಂತವ್ರು. ಮರಾಠಿಗ ಒಂದು ಬೋರ್ಡ್ ಹಾಕಿದ್ರೆ ಅದನ್ನ ಹೋಗಿ ಕಿತ್ತಾಕು ಅಂತವ್ರು. ಮರಾಠಗರಿ ಮರಾಠಿಗರಿಗೆ ಒಂದು ನಿಗಮ ಮಂಡಳಿ ಮಾಡ್ತೀನಿ ಅಂದ್ರೆ ಅದ್ರ ವಿರುದ್ಧ ಬಂದಂತವ್ರು. ಇವತ್ತು ಅಕ್ರಮ ವಲಸಿಗರಿಗೆ ಮನೆ ಕೊಟ್ಟಾಗ ಯಾಕೆ ಮಾತಾಡೋದಿಲ್ಲ? ಇವತ್ತು ಎಲ್ಲಿಂದನೋ ಬಂದು ಬರ್ತಕ್ಕಂಥ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಕರ್ಕೊಂಡು ಬಂದು ಒಂದು ಬಿಡಾರ ಮಾಡಿ ಸರ್ಕಾರದ ಜಾಗವನ್ನ ಅವರಿಗೆ ಬಿಟ್ಕೊಟ್ಟು ಇಲ್ಲಿರ್ತಕ್ಕಂಥ ನೀವೇ ನಾವೇ ಗೆಲ್ಲಿಸಿದಂತ, ನೀವು ನಾವೇ ಗೆಲ್ಲಿಸಿದಂತ ರಾಜಕಾರಣಿಗಳು ಅವ್ರನ್ನ ಬಿಡಾರ ಹಾಕಿ ಅಲ್ಲಿ ಜಾಗ ಮಾಡಿಕೊಡ್ತಾರೆ, ಅವ್ರ ಕೈಯಿಂದ ಕೆಲಸ ಮಾಡಿಸ್ಕೊಳ್ತಾರೆ. ಅವರಿಗೆ ಒಂದ್ ಎರಡ್ ಮೂರು ವರ್ಷ ಆದ್ಮೇಲೆ ವೋಟ್ ಬ್ಯಾಂಕಿಗೋಸ್ಕರ ಅವರಿಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲವನ್ನು ಮಾಡಿಸ್ಕೊಡ್ತಾರೆ. ಹರಿ ಓಂ ಸ್ನೇಹಿತರೆ, ನಮಸ್ತೆ. Puneeth Kerehalli ಯೂಟ್ಯೂಬ್ ಚಾನಲನ್ನು ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಸ್ನೇಹಿತರೆ, ನೀವಲ್ಲದೆ ಮತ್ತಿನ್ಯಾರು ಬೆಂಬಲ ಕೊಡ್ತಾರೆ? ವಿರೋಧಿಗಳೆಲ್ಲರೂ ನಮ್ಮ ಕಾಲೆಳೆಯೋದಕ್ಕೆ ಕಾಯ್ತಾ ಇರ್ತಾರೆ, ಬೆಂಬಲ ಕೊಡೋದಕ್ಕೆ ಅಂತಲೇ ನೀವಿದ್ದೀರಿ. ಹಾಗಾಗಿ ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ, ದಯವಿಟ್ಟು ಈ ವಿಡಿಯೋ ನೋಡೋದಕ್ಕೆ ಮುಂಚೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾನಿವತ್ತು ಹೇಳೋದಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಏನು ಅಂತ ಅಂದರೆ, ತಾವೆಲ್ಲರೂ ಕೂಡ ಗಂಭೀರವಾಗಿ ಈ ವಿಚಾರಗಳ ಮೇಲೆ ನೀವೆಲ್ಲರೂ ಕೂಡ ಯೋಚಿಸಬೇಕು. ಸ್ನೇಹಿತರೆ, ಇವತ್ತು ಭಾರತ ಯಾವ ಪರಿಸ್ಥಿತಿಗೆ ಬಂದಿದೆ, ಅದರಲ್ಲೂ ನಾವಿರುವ ಕರ್ನಾಟಕ, ಬೆಂಗಳೂರು ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಅಂದರೆ, ಇತ್ತೀಚೆಗೆ ನೀವು ಕೋಗಿಲಲ್ಲಿ ಕೂಡ ನೋಡಿರ್ಬೋದು. ಇದು ಕೋಗಿಲ ಒಂದು ಬಡಾವಣೆಯಲ್ಲಿ ಮಾತ್ರ ನಡೆದಿರ್ತಕ್ಕಂಥದ್ದು, ಮತ್ತೆಲ್ಲೂ ನಡೆದಿಲ್ಲ ಅಂತ ನೀವೇನಾದರೂ ಭಾವಿಸಿದರೆ ಅದು ನಿಮ್ಮ ಮತ್ತು ನಮ್ಮ ಮೂರ್ಖತನವಾಗುತ್ತೆ. ಸ್ನೇಹಿತರೆ, ಕಳೆದ ಒಂದು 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 ಐದಾರು ತಿಂಗಳ ಹಿಂದೆ ನಾವು ಇದೇ ಗೊಲ್ರಟ್ಟಿ ಹತ್ರ ಹೋದಾಗ, ಗೊಲ್ರಟ್ಟಿಯಿಂದ ಮುಂದೆ ಹೋದರೆ ಮಾಗಡಿ ರೋಡ್ನಲ್ಲಿ ಇದೇ ರೀತಿಯಲ್ಲಿ ಗೌರ್ಮೆಂಟ್ ಬಿ ಡಿ ಎ ಮತ್ತು ಗ ಸರ್ಕಾರದ ವತಿಯಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ನಿರಾಶ್ರಿತರಿಗೆ ಕೊಡಬೇಕಾದಂತಹ ನೂರಾರು ಮನೆಗಳನ್ನು ಅಕ್ರಮ ವಲಸಿಗರಿಗೆ ಕೊಟ್ಟಾಗಿದೆ. ಅಂದ್ರೆ ಅವರು ಕರ್ನಾಟಕದವರೆಲ್ಲ, ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ. ಆದ್ರೆ ನೀವು ಒಂದ್ಸಲ ಹೋಗಿ ನೋಡಿ ಅಲ್ಲಿ ಎಷ್ಟು ಜನರಿಗೆ ಮನೆಗಳನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನೀವು ಇದುವರೆಗೂ ನೀವೇನಾದ್ರೂ ಆರ್ ಟಿ ಐ ಮಾಹಿತಿ ಹಾಕಿ ತೆಗೆದುಕೊಂಡ್ರೆ ನಿಮಗೆ ಉತ್ತರ ಸಿಗುತ್ತೆ, ಇದುವರೆಗೂ ನಿರ್ಮಾಣವಾಗಿರ್ತಕ್ಕಂಥ ಮನೆಗಳಲ್ಲಿ ಎಷ್ಟು ಮನೆಗಳನ್ನ ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಅಂತ. ಅವರೆಲ್ಲ ಯಾರು? ನಿರಾಶ್ರಿತರು ಅಂದ್ರೆ ಯಾರು? ಯಾರನ್ನ ನೀವು ನಿರಾಶ್ರಿತರು ಅಂತ ಕರಿತೀರಾ? ನಿಮ್ಮ ಮನೆಯಲ್ಲೇ ನಿಮ್ಮ ಮನೆಯವನಿಗೆ ಒಬ್ಬನಿಗೆ ತಿನ್ನೋದಕ್ಕೆ ಊಟ ಇಲ್ಲ, ಆದ್ರೆ ನೀವು ಅನುಕಂಪವನ್ನ ಪಕ್ಕದ ಮನೆಯವನಿಗೆ ತೋರಿಸ್ತೀರಾ ಅಥವಾ ಮತ್ತಾರಿಗೋ ತೋರಿಸ್ತೀರಾ ಅಂದ್ರೆ ಅದನ್ನ ಅನುಕಂಪ ಅಂತ ಕರೀಲಿಕ್ಕೆ ಸಾಧ್ಯವಾ? ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಇವತ್ತು ಅಕ್ರಮ ಬಾಂಗ್ಲಾ ವಲಸಿಗರು ಎಷ್ಟರ ಮಟ್ಟಿಗೆ ನುಸುಳಿಕೊಂಡು ಬಂದಿದ್ದಾರೆ, ಮತ್ತೆ ಈ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಒಳಗಡೆ ಹೇಗೆ ನುಗ್ಗಿಸಲಾಗತ್ತೆ, ಹೀಗೆ ಕರ್ಕೊಂಡು ಬಂದು ಈ ಎಲ್ಲ ಭಾಗಗಳಲ್ಲಿ ಹೇಗೆ ಇದನ್ನ ಒಂದ್ ಒಂದ್ ರೀತಿಯಲ್ಲಿ ಅವರ ಸಂಖ್ಯೆಯನ್ನು ಅಭಿವೃದ್ಧಿ ಮಾಡ್ಲಾಗ್ತಾ ಇದೆ, ಇದರ ಅಜೆಂಡಾ ಏನು, ಯಾರು ಇದರ ಹಿಂದೆ ಇದ್ದಾರೆ, ಇದನ್ನ ನೀವು ಕೂಲಂಕುಷವಾಗಿ ದಯವಿಟ್ಟು ಗಮನ ಹರಿಸ್ಬೇಕು ಮತ್ತು ಹೆಚ್ಚಿನ ಆ, ಸಮಯ ಇದಕ್ಕೆ ಕೊಟ್ಟು ಯೋಚನೆಯನ್ನ ಮಾಡಬೇಕು. ಸ್ನೇಹಿತರೆ ಸ್ನೇಹಿತರೆ ಇವತ್ತು ಮೂಲಭೂತ ಸೌಕರ್ಯಗಳು ನಿಮಗಿಂತ ಹೆಚ್ಚಾಗಿ ಅವ್ರಿಗೆ ಸಿಗ್ತಾ ಇದೆ. ಈ ನಾಡಿನ ಮೂಲ ನಿವಾಸಿಗಳು ಅಂತ ನಾವೇನು ಕರ್ಕೊಂತೀವಿ ನಮಗಿಂತ ಹೆಚ್ಚಾಗಿ. ಯಾಕೆ ಅಂತ ಅಂದ್ರೆ ಇವತ್ತು ಕರ್ನಾಟಕದ ಮೂಲೆ ಮೂಲೆ ಭಾಗದಿಂದ ಬೆಂಗಳೂರಿಗೆ ಉದ್ಯೋಗ ಉದ್ಯೋಗವನ್ನು ಅರಸಿ ಬಂದಿರತಕ್ಕಂಥವ್ರು ಆಟೋ ಓಡಿಸ್ಕೊಂಡು ಗಾರ್ಮೆಂಟ್ಸ್ಗೆ ಹೋಗ್ಕೊಂಡು ಇವತ್ತು ಕೂಡ ಆರು ಸಾವಿರ ಎಂಟು ಸಾವಿರ ರೂಪಾಯಿಗಳನ್ನು ಕಟ್ಟಿ ಮನೆಗಳಲ್ಲಿ ಬಾಡಿಗೆ, ನೀವು ಈಗಲೂ ಕೂಡ ಪೀಣ್ಯ ಮತ್ತು ಲಗ್ಗೆರೆ ಈ ಭಾಗಗಳಿಗೆ ಹೋಗಿ ನೋಡಿದ್ರೆ ನೀವು ಪಾಪ ಅಷ್ಟೇ ಅಲ್ಲ, ನೀವು ಕೆ ಆರ್ ಪುರಂ ಅಂದರೆ ಯಾವ್ಯಾವ ಸಿಟಿ ಎಂಟ್ರಿಗಳಿದಾವಲ್ಲ, ಈಗ ಈ ನೆಲಮಂಗಲ ಕಡೆಯಿಂದ ಬಂದರೆ ಎಂಟನೇ ಮೈಲಿ, ಏಯ್ತ್ ಮೈಲಿ ಆಗಿರ್ಬೋದು, ಲಗ್ಗೆರೆ ಆಗಿರ್ಬೋದು, ಪೀಣ್ಯ ಸೆಕೆಂಡ್ ಸ್ಟೇಜು ಈ ಈ ಭಾಗಗಳಲ್ಲಿ. ಇನ್ನು ಈ ಕಡೆಯಿಂದ ಬಂದರೆ ಹೊಸೂರು ಭಾಗದಿಂದ ಬಂದರೆ ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಬೊಮ್ಮನಹಳ್ಳಿ ಈ ಈ ಭಾಗಗಳಲ್ಲಿ. ನೀವು ಈ ಕಡೆ ಕೆ ಆರ್ ಪುರಮಿಂದ ಬಂದರೆ K R Puram, Whitefield ಈ ಭಾಗಗಳಲ್ಲಿ, ಹೆಬ್ಬಾಳದಿಂದ ಬಂದರೆ ಆ ಕಡೆ ನೀವು ಈ ಈ ಎಲ್ಲ ಭಾಗಗಳಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕರ್ನಾಟಕದ ಮೂಲೆ ಮೂಲೆಯಿಂದ ವಲಸೆ ಬಂದಂತಹ ಜನರು ಬೆಂಗಳೂರಿನಲ್ಲಿ ತಮ್ಮ ಜೀವನವನ್ನು ಕಟ್ಕೊಳ್ಳೋಕೆ ಬಂದವರು ಇವತ್ತು ಕೂಡ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ರೂಪಾಯಿ ಬಾಡಿಗೆ ಕಟ್ಕೊಂಡು ತಮ್ಮ ಕಷ್ಟವನ್ನ ಹೇಗೆ ಕಳೀತಿದ್ದಾರೆ ಅಂತ ಅಂದ್ರೆ, ಅವ್ರು ಯಾವತ್ತೂ ಕೂಡ ಬಂದು ಬೆಂಗಳೂರಿನಲ್ಲಿ ನಮಗೆ ಸ್ವಂತ ಮನೆ ಸಿಗುತ್ತೆ ಅನ್ನೋ ಆಲೋಚನೆಯೂ ಕೂಡ ಅವರಿಗಿಲ್ಲ. ನಾವೊಂದು ಬಿ ಡಿ ಎಗೋ ಮತ್ತೆಲ್ಲಿಗೋ ನಾವು ಒಂದು ಅರ್ಜಿ ಸಲ್ಲಿಸಿದ್ರೆ ನಮಗೆ ಮನೆ ಸಿಗುತ್ತೆ ಅನ್ನೋ ಆ ಆ ಯೋಜನೆ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ. ಹಾಗೆ ನಾವು ಬದುಕ್ತಿದ್ದೀವಿ. ಆದರೆ ಎಲ್ಲಿಂದಲೋ ಬಂದಂಥ ವ್ಯಕ್ತಿಗಳು ಪರ ರಾಜ್ಯಗಳಿಂದ ಪರ ದೇಶಗಳಿಂದ ನುಸುಳಿಕೊಂಡು ಭಾರತದ ಒಳಗಡೆ, ರಾಜ್ಯದ ಒಳಗಡೆ ಬಂದಿರತಕ್ಕಂಥ ಇವ್ರುಗಳಿಗೆ ಇಲ್ಲಿ ಮನೆ ಸಿಗತ್ತೆ, ಇಲ್ಲಿ ಅವ್ರು ಇರ್ಲಿಕ್ಕೆ ಅವಕಾಶ ಸಿಗತ್ತೆ.
ಅಲ್ಲಿ ಎಲ್ಲೋ ಗೌರ್ಮೆಂಟ್ ಸರ್ಕಾರಿ ಭೂಮಿಯಲ್ಲಿ ಅವರು ಗುಡಿಸ್ಲು ಹಾಕೊಳ್ತಾರೆ. ಬೆಂಗಳೂರಿನಲ್ಲಿ ಮನೆ ಸಿಗಬೇಕು, ಬೆಂಗಳೂರಿನಲ್ಲಿ ಸ್ವಂತ ಮನೆ ಕಟ್ಕೋಬೇಕು ಅಂದರೆ ದುಡಿಬೇಕು, ಕ ನೀವು ಸೇವಿಂಗ್ಸ್ ಮಾಡಬೇಕು, ಬ್ಯಾಂಕಲ್ಲಿ ಇಡಬೇಕು, ತುಂಬ ಕಷ್ಟಪಟ್ಟು ದುಡಿಬೇಕು ಅಂತ ಏನಿಲ್ಲ. ಈಗ ಸರ್ಕಾರ ಹೇಳೋ ರೀತಿ ಯಾವುದಾದ್ರೂ ಒಂದು ಸರ್ಕಾರದ ಏನು ಭೂಮಿ ಇರುತ್ತೆ, ಅದನ್ನು ಒತ್ತುವರಿ ಮಾಡ್ಕೊಂಡು ಗುಡಿಸ್ಲು ಹಾಕೊಂಡಿದ್ರೆ ಅದನ್ನು ತೆರವು ಮಾಡ್ತಾರೆ, ಆಮೇಲೆ ನಿಮಗೊಂದು ಒಳ್ಳೆ ಅಪಾರ್ಟ್ಮೆಂಟ್ ಕೊಡ್ತಾರೆ ಅನ್ನೋದನ್ನು ಸರ್ಕಾರವೇ ಇವತ್ತು ಅಧಿಕೃತವಾಗಿ ಹೇಳ್ತಾ ಇದೆ. ಆದರೆ ನೀವು ಸರ್ಕಾರ, ದುಡ್ಡು, ತೆರಿಗೆ ಇದೆಲ್ಲವನ್ನು ಪಕ್ಕಕ್ಕಿಟ್ಟು ನೀವು ಯೋಚನೆ ಮಾಡಿ, ಪರಿಸ್ಥಿತಿ ಎಲ್ಲಿಗೆ ಹೋಗ್ತಾ ಇದೆ? ವೋಟ್ ಬ್ಯಾಂಕಿಗಾಗಿ, ಮತ ಬ್ಯಾಂಕಿಗಾಗಿ ಇವತ್ತು ಹಿಂದೂಗಳನ್ನು ಯಾವ ಮಟ್ಟಕ್ಕೆ ನಡೆಸ್ಕೊಳ್ಳಾಗ್ತಿದೆ ಅಂತ ಅಂದರೆ, ನಿಮಗೆ ಚಿಕ್ಕಮಂಗ್ಳೂರಿನಲ್ಲಿ ಮತ್ತು ಕೊಡಗಿನಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ ನಿಮಗೆ ಯಾವ ಮಟ್ಟಕ್ಕೆ ಮಳೆ ಬಂದಾಗ, ಬರಗಾಲ ಬಂದಾಗ ನಿಮಗೆ ಅಲ್ಲಿ ಎಷ್ಟು ಜನರು ಮನೆ ಕಳ್ಕೊಂಡ್ರು, ಎಷ್ಟು ಜನ ಮನೆ ಕಳ್ಕೊಂಡ್ರು, ಅವ್ರಿಗೆಲ್ಲರಿಗೂ ಮನೆ ಸಿಕ್ಕಿದೆಯಾ ಇವತ್ತು? ಬಾಗಲಕೋಟೆಯಲ್ಲಿ ಮನೆ ಕಳ್ಕೊಂಡವ್ರಿಗೆ ಮನೆ ಸಿಕ್ತಾ? ರಾಯಚೂರಿನಲ್ಲಿ ಮನೆ ಕಳ್ಕೊಂಡವ್ರಿಗೆ ಮನೆ ಸಿಕ್ತಾ? ಕೊಡಗಿನಲ್ಲಿ ಮನೆ ಕಳ್ಕೊಂಡವ್ರಿಗೆ ಮನೆ ಸಿಕ್ತಾ? ಎಲ್ಲೂ ಕೂಡ ಸಿಗ್ಲಿಲ್ಲ. ಆನೆ ತುಳಿತಕ್ಕೊಳಗಾದವರಿಗೆ, ಒಂದು ಜೀವ ಕಳ್ಕೊಂಡವರಿಗೆ ಅವರಿಗೆ ಜೀವನಾಂಶ ಸಿಗ್ಲಿಲ್ಲ. ಆದರೆ ಇಲ್ಲಿ ಎಲ್ಲಿಂದಲೋ ಬಂದವರಿಗೆ ಮಾನವೀಯತೆ ಆಧಾರದಲ್ಲಿ ಮನೆ ಸಿಗುತ್ತೆ, ಅಪಾರ್ಟ್ಮೆಂಟ್ ಸಿಗ್ತವೆ. ಆದರೂ ಇವತ್ತು ಇದನ್ನು ಪ್ರಶ್ನೆ ಮಾಡಿದ್ರೆ ಕೋಮುವಾದ ಅಂತಾರೆ. ಸ್ನೇಹಿತರೆ, ನೀವು ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ಬೇಕಲ್ವ, ಎಲ್ಲಿಗೆ ಹೋಗ್ತದೆ ದೇಶ ಅನ್ನೋದು. ಇವತ್ತು ಎಲ್ಲಿಂದನೋ ಬಂದು ಬರ್ತಕ್ಕಂಥ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಕರ್ಕೊಂಡು ಬಂದು ಒಂದು ಬಿಡಾರ ಮಾಡಿ ಸರ್ಕಾರದ ಜಾಗವನ್ನ ಅವರಿಗೆ ಬಿಟ್ಕೊಟ್ಟು ಇಲ್ಲಿರ್ತಕ್ಕಂಥ ನೀವೇ ನಾವೇ ಗೆಲ್ಲಿಸಿದಂಥ, ನೀವು ನಾವೇ ಗೆಲ್ಲಿಸಿದಂಥ ರಾಜಕಾರಣಿಗಳು ಅವ್ರನ್ನ ಬಿಡಾರ ಹಾಕಿ ಅಲ್ಲಿ ಜಾಗ ಮಾಡಿಕೊಡ್ತಾರೆ, ಅವ್ರ ಕೈಯಿಂದ ಕೆಲಸ ಮಾಡಿಸ್ಕೊಳ್ತಾರೆ. ಅವರಿಗೆ ಒಂದು ಎರಡು ಮೂರು ವರ್ಷ ಆದಮೇಲೆ ವೋಟ್ ಬ್ಯಾಂಕಿಗೋಸ್ಕರ ಅವರಿಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲವನ್ನು ಮಾಡಿಸ್ಕೊಡ್ತಾರೆ. ಹಾಗಾದ್ರೆ ನಿಮ್ಮ ನಮ್ಮ ಅಸ್ಮಿತೆ ಏನಾಯಿತು, ಅಸ್ತಿತ್ವ ಏನಾಯಿತು? ಇದು ದೇಶದ ಭದ್ರತೆಯ ದೃಷ್ಟಿ ಅಲ್ವಾ ಸ್ನೇಹಿತರೆ? ಇಸ್ಲಾಮೀಕರಣಗೊಂಡ ದೇಶಗಳು ಖಡ್ಗ ಹಿಡಿದು ಯುದ್ಧ ಮಾಡಿ ಎಷ್ಟು ದೇಶಗಳು ಇಸ್ಲಾಮೀಕರಣವಾದವು, ಅಥವಾ ಕೇವಲ ಜನಸಂಖ್ಯೆ ಆಧಾರದ ಮೇಲೆ ವಿಶ್ವದಲ್ಲಿ ಎಷ್ಟು ದೇಶಗಳು ಇಸ್ಲಾಮೀಕರಣವಾದವು ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಬೇಕು. ತಮ್ಮ ಜನಸಂಖ್ಯೆ ಬೆಳೆದಂತೆ ಬೆಳೆದಂತೆ ಪಾಕಿಸ್ತಾನವಾಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗ್ಬೋದು, ಜನಸಂಖ್ಯೆ ಬೆಳೆದಂತೆ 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 ಇಸ್ಲಾಮೀಕರಣಗೊಳ್ತವೆ. ಇವತ್ತು ಭಾರತದ ಅನೇಕ ರಾಜ್ಯಗಳು ಇಸ್ಲಾಮೀಕರಣ ಆಗೋಗಿದೆ. ಇವತ್ತಲ್ಲಿ ಹಿಂದೂಗಳು ಬದುಕಬೇಕು ಅಂತ ಅಂದ್ರೆ ಭಯಭೀತಿ ವಾತಾವರಣದಲ್ಲಿ ಬದುಕುವಂತಾಗಿದೆ. ಹಿಂದೂ ತಾನು ಗರ್ವದಿಂದ ನಾನು ಹಿಂದೂ ಅಂತ ಹೇಳ್ಕೋಬೇಕು ಅಂದ್ರೆ ಭಯದಿಂದ ಹೇಳ್ಕೊಳ್ಳುವಂತ ವ್ಯವಸ್ಥೆ ಈ ಸಮಾಜದೊಳಗೆ ಇವತ್ತು ಹುಟ್ಟೋಗಿದೆ. ಹಿಂದೂ ಅಂದ್ರೆ ಸಾಕು, ಇವಾಗ ನಮ್ಮನ್ನು ಕೋಮುವಾದ ಅಂತ ಕರೆಯುವ ಮಟ್ಟಕ್ಕೆ ಅವರು ಬಂದಿದ್ದಾರೆ. ಹೌದು, ನೀವು ಹಿಂದುತ್ವವನ್ನ ಸನಾತನವನ್ನು ಕೋಮುವಾದ ಅಂತ ಕರೆಯೋಂಗಿದ್ರೆ ಅದ್ರಲ್ಲಿ ನಾನು ಒಬ್ಬ, ನಾನು ಕೋಮುವಾದಿನೇ, ಅದರಲ್ಲೇನೆರಡು ಮಾತಿಲ್ಲ. ಆದ್ರೆ ನಾನು ಕೇಳ್ತಾ ಇರೋದು ಇಲ್ಲಿರ್ತಕ್ಕಂಥ ರಾ ನಾಗರಿಕರು, ಇಲ್ಲಿರ್ತಕ್ಕಂಥ ಪ್ರಜೆಗಳು ಯಾಕೆ ಇವತ್ತು ಇದನ್ನು ಪ್ರಶ್ನೆ ಮಾಡೋದಿಲ್ಲ?
ಮಾರ್ವಾಡಿ ಒಬ್ಬ ಬೋರ್ಡ್ ಹಾಕೊಂಡ್ರೆ ಹೋಗಿ ಆ ಬೋರ್ಡನ್ನ ಕಿತ್ತಾಕು ಅಂತೋರು. ಮರಾಠಿಗ ಒಂದು ಬೋರ್ಡ್ ಹಾಕಿದ್ರೆ ಅದನ್ನ ಹೋಗಿ ಕಿತ್ತಾಕು ಅಂತೋರು. ಮರಾಠಗರಿ ಮರಾಠಿಗರಿಗೆ ಒಂದು ನಿಗಮ ಮಂಡಳಿ ಮಾಡ್ತೀನಿ ಅಂದ್ರೆ ಅದ್ರ ವಿರುದ್ಧ ಬಂದಂತೋರು. ಇವತ್ತು ಅಕ್ರಮ ವಲಸಿಗರಿಗೆ ಮನೆ ಕೊಟ್ಟಾಗ ಯಾಕೆ ಮಾತಾಡೋದಿಲ್ಲ? ಯಾಕೆ ಮಾತಾಡೋದಿಲ್ಲ? ಕೊಡಿ. ನಿಮಗೆ ವಕ್ಫ್ ಬೋರ್ಡ್ ಅಂತ ಇದೆ, ವಕ್ಫ್ ಬೋರ್ಡ್ನ ಆಸ್ತಿ ಸಾವಿರಾರು ಎಕರೆ ಇದೆಯಲ್ಲ, ಕೊಡಿ. ವಕ್ಫ್ ಬೋರ್ಡ್ನಿಂದ ಯಾಕೆ ಮಾನವೀಯತೆ ಪ್ರದರ್ಶನ ಮಾಡಬಾರ್ದು? ಕೊಡಿ, ಯಾಕೆ ಕೊಡಬಾರ್ದು? ಇವತ್ತು ಅಲ್ಲಿ ಮನೆ ಕಳ್ಕೊಂಡಿರ್ತಕ್ಕಂಥ ಮುಸಲ್ಮಾನರಿಗೆ ವಕ್ಫ್ ಬೋರ್ಡ್ ಕೊಡ್ಬೋದಲ್ರಿ? ಸಾವಿರಾರು ಎಕರೆ ಇಟ್ಕೊಂಡಿದ್ದೀರಿ, ಅದು ನಿಮ್ಮ ಏಳಿಗೆಗೆ ಅಂತಾನೆ ಇಟ್ಕೊಂಡಿರೋದಲ್ವಾ? ಮುಸಲ್ಮಾನರ ಏಳಿಗೆ ಏಳಿಗೆಗೆ ಅಂತಾನೆ ತಾನೇ ವಕ್ಫ್ ಬೋರ್ಡ್ ಇಟ್ಕೊಂಡಿರೋದು. ಸಾವಿರಾರು ಎಕರೆ ಆಸ್ತಿ ಇದೆಯಲ್ಲ, ಅದನ್ನೆಲ್ಲ ಬಿಟ್ಟು ಮತ್ತೆ ಇಲ್ಲೇ ಬರ್ತೀರಿ. ನಿಮಗೆ ಇಲ್ಲೇ ಬೇಕು ಈಗಲೂ. ಆಯ್ತು, ಇಲ್ಲಿರೋರಿಗೆ ಕೊಡ್ರಿ. ಇಲ್ಲಿರೋ ಯಾರೋ ಬಡವ ಹಣ್ಣು ಮಾರ್ಕೊಂಡಿರೋ ಮುಸಲ್ಮಾನರಿಗೆ ಕೊಡ್ರಿ. ಇಲ್ಲಿ ಯಾರೋ ಬೇರೆ ಏನೋ ಕೆಲಸ ಮಾಡ್ಕೊಂಡಿರೋ ಮುಸಲ್ಮಾನರಿಗೆ ಕೊಡ್ರಿ. ಎಲ್ಲಿಂದನೋ ಬಂದಿರತಕ್ಕಂಥ ಅಕ್ರಮ, ಆ ಅಕ್ರಮ ವಲಸಿಗ ಅಂದ್ರೆ ಅವನು ಅಕ್ರಮ ವಲಸಿಗನೇ. ಅಂಥವರಿಗೆ ನೀವು ಮನೆಗಳನ್ನು ಕೊಡ್ತೀರಿ ಅನ್ನೋದಾದ್ರೆ, ಅದು ಯಾರೋ ಒಬ್ಬ ಕೇರಳದ ವ್ಯಕ್ತಿ ಹೇಳ್ದ ಅನ್ನೋ ಕಾರಣಕ್ಕೆ, ಕೇರಳದ ಎಂ ಪಿ ಯಾರೋ ಹೇಳ್ದ ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ ಅವ್ರ ಮುಂದೆ ಮಂಡಿ ಊರುತ್ತೆ ಅನ್ನೋದಾದ್ರೆ, ಈಗ ಕರ್ನಾಟಕದ ಅಸ್ಮಿತೆ ಎಲ್ಲೋಯ್ತು, ಕನ್ನಡದ ಅಸ್ಮಿತೆ ಎಲ್ಲೋಯ್ತು? ನೀವು ಇದನ್ನೆಲ್ಲ ಕೂಲಂಕುಷವಾಗಿ ನಮ್ಮ ಜನ ಗಮನಿಸೋದಿಲ್ವಾ? ಕಾನೂನು ಕಾಪಾಡುತ್ತೆ, ಕಾನೂನು ಕಾಪಾಡುತ್ತೆ, ಕಾನೂನು ಕಾಪಾಡುತ್ತೆ, ಸಂವಿಧಾನ ಕಾಪಾಡುತ್ತೆ, ಸಂವಿಧಾನ ಕಾಪಾಡುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ತಾವೆಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಈ ವಿಚಾರವನ್ನು ಗಮನಿಸಿ. ನೀವು ಹೆಲ್ಮೆಟ್ ಹಾಕೊಂಡು ಬರಲಿಲ್ಲ ಅಂತ ಅಂದರೆ ಕೆಲವು ಏರಿಯಾಗಳಲ್ಲಿ ಹಿಡಿಯೋದೇ ಇಲ್ಲ. ಕೆಲವು ಏರಿಯಾಗಳಲ್ಲಿ ಹೆಲ್ಮೆಟ್ ಅಲ್ಲ, ಗಾಡಿಗೆ ಡಾಕ್ಯುಮೆಂಟ್ಸ್ ಇರೋದಿಲ್ಲ, ಗಾಡಿಗೆ ಆರ್ ಸಿ ಕಾರ್ಡ್ ಇರೋದಿಲ್ಲ, ಗಾಡಿಗೆ ನಂಬರ್ ಪ್ಲೇಟ್ ಇರೋದಿಲ್ಲ. ಬನ್ನಿ, ಪುನೀತ್ ಕೆರೆಹಳ್ಳಿ ಸುಳ್ಳು ಹೇಳ್ತಾನೆ ಅಂತಂದ್ರೆ ನಾನು ಕರ್ಕೊಂಡೋಗಿ ತೋರಿಸ್ತೀನಿ. ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಒಂದ್ಸಲ ಓಪನ್ ಮಾಡೋದು ನೋಡಿದ್ರೆ ನೀವು ಆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ತಾರೆ ಯಾವ್ಯಾವ ಏರಿಯಾದಲ್ಲಿ ಡಾಕ್ಯುಮೆಂಟ್ ಇಲ್ಲದೆ ಗಾಡಿ ಓಡಿಸ್ತಿರ್ತಾರೆ ಅಂತ. ನಿಮಗೆ ಇನ್ನೂ ತುಂಬ ಚೆನ್ನಾಗಿ ಹೇಳ್ತೀನಿ, ಸಾರಕ್ಕಿ ಸಿಗ್ನಲಿಂದ ನೀವೇನಾದರೂ ಬ ಬನಶಂಕರಿ ಅಥವಾ ಕ ದೇವೇಗೌಡ ಪೆಟ್ರೋಲ್ ಬಂಕ್ ಕಡೆಗೆ ಸಾರಕ್ಕಿ ಸಿಗ್ನಲಿಂದ ಹೊರಟ್ರೆ ಅಕ್ಕಪಕ್ಕ ಎರಡೂ ಕಡೆ ಲೆಫ್ಟ್ ಆ್ಯಂಡ್ ರೈಟ್ನಲ್ಲಿ ಫುಟ್ಪಾತ್ ಮೇಲೆ ಫುಲ್ಲು ಫುಟ್ಪಾತ್ ಅಕ್ವೈರ್ ಆಗಿದೆ. ಸಾರಿ, ಫುಲ್ಲು ಫುಟ್ಪಾತನ್ನು ಆಕ್ರಮಣ ಮಾಡ್ಕೊಂಡಿದ್ದಾರೆ ಫುಲ್ಲು ಫುಟ್ಪಾತ್ನಲ್ಲ. ಆದರೆ ಆ ಫುಟ್ಪಾತ್ನ ತೆರವುಗೊಳಿಸೋದಕ್ಕೆ ಯಾವ ಬಿ ಬಿ ಎಂ ಪಿ ಆಯುಕ್ತರು ಕೂಡ ಅಥವಾ ಯಾವ ಬಿ ಬಿ ಎಂ ಪಿ ಅಧಿಕಾರಿಗಳು ಕೂಡ ಬರೋದಿಲ್ಲ. ಯಾಕೆ ಬರೋದಿಲ್ಲ? ಶಿವಾಜಿನಗರದಲ್ಲಿರ್ತಕ್ಕಂಥ ಅನೇಕ ಫುಟ್ಪಾತ್ಗಳನ್ನು ಅಕ್ರಮವಾಗಿ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಅಲ್ಲಿ ಫುಟ್ಪಾತ್ ಮೇಲೆ ಜನ ಓಡಾಡೋಕ್ಕೆ ಜಾಗ ಇಲ್ಲ, ಅಲ್ಲೆಲ್ಲ ಮುಚ್ಚೋಗಿದೆ, ಅಲ್ಲೆಲ್ಲ ಬಂದು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಅದರ ತೆರವಿಗೆ ಯಾವ ಬಿ ಬಿ ಎಂ ಪಿ ಬರೋದಿಲ್ಲ. ಆದರೆ ಇಲ್ಲಿ ಬಸವೇಶ್ವರ ನಗರದಲ್ಲೋ, ವಿಜಯನಗರದಲ್ಲೋ, ವಿಜಯನಗರದಲ್ಲೋ ಮತ್ತಿನ್ನೆಲ್ಲೋ ಬಂದು ಒಂದು ಫುಟ್ಪಾತ್ ಮೇಲೆ ಇಡ್ಲಿ ಅಂಗಡಿ ಹಾಕೊಂಡಿದ್ರೆ ತೆಗೆದು ಇಮ್ಮಿಡಿಯೇಟ್ ನೆಕ್ ನೆಕ್ಸ್ಟ್ ಡೇನೇ ಬಂದು ಚಪ್ಪಲಿ ಅಂಗಡಿ ಮತ್ತು ಇಡ್ಲಿ ಅಂಗಡಿಗಳನ್ನು, ಸಣ್ಣ ಪುಟ್ಟ ಹೋಟೆಲ್ಗಳನ್ನು, ಪಾನಿಪುರಿ ಅಂಗಡಿಗಳನ್ನು, ಹೂವು ವ್ಯಾಪಾರ ಮಾಡುವಂಥ ಬಂಡಿಗಳನ್ನು, ತರಕಾರಿ ವ್ಯಾಪಾರ ಮಾಡೋ ಬಂಡಿಗಳನ್ನು ಜೆ ಸಿ ಬಿ ತಗೊಬಂದು ಮುಟ್ತಾರೆ, ಜೆ ಸಿ ಬಿ ತಗೊಬಂದು ತೆರವುಗೊಳಿಸ್ತಾರೆ. ಆದ್ರೆ ಇದೇ ಸಾರಕ್ಕಿಯಿಂದ ದೇವೇಗೌಡ ಪೆಟ್ರೋಲ್ ಬಂಕಿಗೆ ಹೋಗ್ಬೇಕಾದ್ರೆ ಇರ್ತಕ್ಕಂಥ ಆ ಕಡೆ ಈ ಕಡೆ ಎರಡೂ ಕಡೆ ಸಂಪೂರ್ಣವಾಗಿ ಆಕ್ರಮಣ ಮಾಡಿಕೊಂಡು ಆ ಇಡೀ ಫುಟ್ಪಾತ್ ಇಲ್ದಂಗೆ ಮಾಡಿದಾರಲ್ಲ, ಇದ್ರ ವಿರುದ್ಧ ಯಾವ ಬಿ ಬಿ ಎಂ ಪಿ ಅಧಿಕಾರಿಗಳು ಮಾತಾಡೋದಿಲ್ಲ ಸ್ನೇಹಿತರೆ. ಹೆಲ್ಮೆಟ್ ಇಲ್ಲದೆ ಬಂದಂಥ ಬೈಕ್, ಗಾಡಿ, ಕಾರುಗಳನ್ನ ಸೀಟ್ ಬೆಲ್ಟ್ ಇಲ್ಲ ಅಂದ್ರೆ ಪಟ್ ಅಂತ ಹಿಡಿಯುವಂಥ ಟ್ರಾಫಿಕ್ ಪೊಲೀಸರು ಅಕ್ರಮವಾಗಿ ಗೋವುಗಳನ್ನು ತುಂಬಿಕೊಂಡು ಬರುವಂಥ ಗಾಡಿಗಳನ್ನ ಯಾವತ್ತೂ ಹಿಡಿಯೋದಿಲ್ಲ. ತರಕಾರಿ ಗಾಡಿಗಳನ್ನ ತಡೆದು ನಿಲ್ಲಿಸುವಂಥ ಆರ್ ಟಿ ಒ ಇನ್ ಇನ್ಸ್ಪೆಕ್ಟರ್ಗಳು ನೂರಾರು ಗೋವುಗಳನ್ನ ಬಹಳ ಕ್ರೂರವಾಗಿ ತುಂಬಿಕೊಂಡು ಬರುವಂಥ ಆ ಲಾರಿಗಳನ್ನ ಯಾವತ್ತೂ ಹಿಡಿಯೋದಿಲ್ಲ. ಎಲ್ಲೋ ಫುಟ್ಪಾತ್ ಮೇಲೆ ಇಡ್ಲಿ ದೋಸೆ ಅಂಗಡಿಗಳನ್ನ, ತರಕಾರಿ ಅಂಗಡಿಗಳನ್ನ ಹಾಕೊಂಡ್ರೆ ಅಲ್ಲಿಗೆ ಬಂದು ಪ್ರಶ್ನೆ ಮಾಡೋ ಪೊಲೀಸ್ನವರು ಅಕ್ರಮವಾಗಿರ್ತಕ್ಕಂಥ ಕಸಾಯಿಖಾನೆ, ಗೋವಿನ ಹತ್ಯೆ ಮಾಡುವಂಥ ಕಸಾಯಿಖಾನೆಗಳು ತಮ್ಮ ಸ್ಟೇಷನ್ ಪಕ್ಕದಲ್ಲೇ ಇದ್ರೂ ಕೂಡ ಅದನ್ನ ಯಾವತ್ತೂ ಪ್ರಶ್ನೆ ಮಾಡೋದಿಲ್ಲ. ಹಾಗಾದ್ರೆ ಕಾನೂನು ಯಾರಿಗೆ? ಸಂವಿಧಾನ ಯಾರ ಮೇಲೆ ಏರ್ಲಾಗುತ್ತೆ ಕೇವಲ? ಹಾಗಾದ್ರೆ ಇವ್ರಿಗೆ ಸಂವಿಧಾನ ಇಲ್ವಾ? ಇವ್ರಿಗೆ ಕಾನೂನು ಇಲ್ವಾ? ಕೇಳೋದಿಲ್ಲ. ಇವತ್ತು ಅನೇಕ ಏರಿಯಾಗಳು, ಇವತ್ತು ಅನೇಕ ಬೆಂಗಳೂರಿನ ಅನೇಕ ಏರಿಯಾಗಳು ಬಿ ಬಿ ಎಂ ಪಿ ರೂಲ್ಸ್ನ ಫಾಲೋ ಮಾಡೋದಿಲ್ಲ, ಕಾನೂನು ಸಂವಿಧಾನವನ್ನು ಪಾಲನೆ ಮಾಡೋದಿಲ್ಲ. ಇದನ್ನು ಹೇಳಿದ್ರೆ ಒಂದ್ಸಲ ಜಡ್ಜು ಹೇಳಿದ್ರು, ಒಬ್ರು ನ್ಯಾಯ ನ್ಯಾಯಾಧೀಶರು ಹೇಳಿದ್ರು, ಅವ್ರ ವಿರುದ್ಧನೂ ಟ್ರೋಲ್ ಶುರುವಾಯಿತು. ಇದು ಸತ್ಯ ರೀ. ಆದರೆ ಇವತ್ತು ನಾವುಗಳು ಹೇಗೆ ಬದುಕ್ತಿದ್ದೀವಿ ಅಂತ ಅಂದರೆ, ನಾನಾಯ್ತು ನನ್ನ ಮನೆ ಆಯಿತು, ನಾನು ಚೆನ್ನಾಗಿದ್ರೆ ಸಾಕು, ನನ್ನ ಮನೆ ಚೆನ್ನಾಗಿದ್ರೆ ಸಾಕು, ಭಯದ ವಾತಾವರಣದಲ್ಲಿ ಬದುಕ್ತಿರುವ ಹಿಂದೂಗಳು ಈ ಭಯವನ್ನು ಬಿಟ್ಟು ಯಾವಾಗ ಪ್ರಶ್ನೆ ಮಾಡೋದಕ್ಕೆ ಬರ್ತಿರೋ, ಇದು ನಮ್ಮ ಅಸ್ತಿತ್ವ, ಇದು ನನ್ನ ನಾಡು, ಇಲ್ಲಿ ಯಾವುದೇ ಭೂಮಿಯನ್ನು ಯಾರಿಗೆ ಕೊಡಬೇಕಾದ್ರೂ ನನ್ನ ಅಪ್ಪಣೆಯೂ ಕೂಡ ಬೇಕು, ಇದು ನನ್ನ ಅಸ್ಮಿತೆಗೆ ಯಾವತ್ತೂ ಕೂಡ ತೊಡಕಾಗಬಾರ್ದು. ಇಲ್ಲಿ ಯಾಕೆ ಬರ್ತಿದ್ದಾರೆ, ಯಾಕೆ ಅಕ್ರಮ ಬಾಂಗ್ಲಾ ವಲಸಿಗರು ಇಲ್ಲಿದ್ದಾರೆ, ಯಾಕೆ ಮಯನ್ಮಾರ್ನ ರೋಹಿಂಗ್ಯಾಗಳು ಇಲ್ಲಿದ್ದಾರೆ, ಯಾಕೆ ಅನ್ಯ ಭಾಷಿಕರು ಇಲ್ಲಿ ಬಂದು ನಮ್ಮ ಮೇಲೆ ಏರಿಕೆಯನ್ನು ಮಾಡ್ತಾರೆ, ಯಾರೂ ಮಾತಾಡೋದಿಲ್ಲ. ಎಲ್ಲಿವರೆಗೂ ಹೀಗೆ ಬದುಕ್ತೀರಿ? ಎಲ್ಲಿವರೆಗೂ ಹೀಗೆ ನಿರ್ವೀರ್ಯರಂತೆ ಹಿಂದೂ ಸಮಾಜ ಬದುಕುತ್ತೆ? ಎಲ್ಲಿವರೆಗೂ ಹೀಗೆ ಹಿಂದೂಗಳು ಪ್ರಶ್ನೆ ಮಾಡಲಾಗದ ಪರಿಸ್ಥಿತಿಯಲ್ಲಿ ಬದುಕ್ತೀರಿ? ಇವತ್ತಲ್ಲ ನಾಳೆ ನಾಳೆ ನಮ್ಮ ಸಾವು ಬರೋದು ಖಂಡಿತ, ಇವತ್ತಲ್ಲ ನಾಳೆ ನಮಗೆ ಸಾವು ಬರೋದು ಖಂಡಿತ. ಆದರೆ ಆ ಸಾಯೋದಕ್ಕೆ ಮುಂಚೆ ಪ್ರಶ್ನೆ ಮಾಡಿ, ರಾಷ್ಟ್ರಕ್ಕಾಗಿ ಪ್ರಶ್ನೆ ಮಾಡಿ, ದೇಶಕ್ಕಾಗಿ ಪ್ರಶ್ನೆ ಮಾಡಿ, ಧರ್ಮಕ್ಕಾಗಿ ಪ್ರಶ್ನೆ ಮಾಡಿ, ಹಿಂದುತ್ವಕ್ಕಾಗಿ ಪ್ರಶ್ನೆ ಮಾಡಿ. ನಿಮ್ಮ ಕಣ್ಣೆದುರೇ ಒಂದು ಗೋವನ್ನು ಹತ್ಯೆ ಮಾಡ್ತಾ ಇರಬೇಕಾದ್ರೂ ಕೂಡ ಅದಕ್ಕೆ ನನಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಮನೆಗೆ ಬಂದು ಗೋಪೂಜೆ ಮಾಡಿದ್ರೆ ಆ ಗೋವು ಯಾವತ್ತೂ ನಿಮ್ಮನ್ನು ಕ್ಷಮಿಸೋದಿಲ್ಲ. ನಿಮ್ಮ ಕಣ್ಮುಂದೆ ಗೋಹತ್ಯೆ ಆಗಬೇಕಾದ್ರೆ ಅದನ್ನು ಪ್ರಶ್ನೆ ಮಾಡಿ, ನಿಮ್ಮ ಕಣ್ಮುಂದೆ ಲವ್ ಜಿಹಾದ್ ಆಗಬೇಕಾದ್ರೆ ಪ್ರಶ್ನೆ ಮಾಡಿ, ನಿಮ್ಮ ಕಣ್ಮುಂದೆ ಅನ್ಯಾಯ ನಡೀತಾ ಇರಬೇಕಾದ್ರೆ ಪ್ರಶ್ನೆ ಮಾಡಿ. ಇದೆಲ್ಲವನ್ನು ಬಿಟ್ಟು ನೀವು ಸುಮ್ಮನೆ ಕುಳಿತುಕೊಂಡಿದ್ರೆ ಇದೇ ರೀತಿ ಅಕ್ರಮವಾಗಿ ಬರ್ತಾ ಇರ್ತಾರೆ. ಆ ಅಕ್ರಮ ವಲಸಿಗರಿಗೆ ಇಡೀ ದೇಶವನ್ನ, ರಾಜ್ಯವನ್ನ ಬರ್ಕೊಡ್ತಾರೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಇನ್ನು ನಿಮ್ಮ ಅಸ್ತಿತ್ವ ಉಳಿಬೇಕು, ಮುಂದಿನ ಪೀಳಿಗೆಗೆ ಭಾರತ ಭಾರತವಾಗಿಯೇ ಇರಬೇಕು ಅನ್ನೋದಾದ್ರೆ, ಕರ್ನಾಟಕ ಕನ್ನಡಿಗರದ್ದೇ ಆಗಿರಬೇಕು ಅನ್ನೋದಾದ್ರೆ ಅನ್ಯಾಯವಾದಾಗ ಪ್ರಶ್ನೆ ಮಾಡೋದನ್ನು ಕಲ್ತ್ಕೊಳ್ಳಿ.
ಓಲೈಕೆ ರಾಜಕಾರಣ ಮಾಡ್ತಾ ಇರುವಂಥವ್ರನ್ನ ಮುಂದಿನ ಚುನಾವಣೆಯಲ್ಲಿ ಕಸದ ಬುಟ್ಟಿಗೆ ಹಾಕಿ, ಮುಂದಿನ ಚುನಾವಣೆಯಲ್ಲಿ ಕಸದ ಬುಟ್ಟಿಗೆ ಹಾಕಿ. ಕನಿಷ್ಠ ಜಾಗೃತಿಗಾದರೂ ಕೂಡ ನೀವೆಲ್ಲರೂ ಕೂಡ ಒಂದಾಗಿ, ಇವತ್ತು ನಾವು ನೀವೆಲ್ಲರೂ ಒಂದಾಗಬೇಕಾದ ಸಮಯ ಬಂದಿದೆ. ರಾಷ್ಟ್ರ ಮತ್ತು ರಾಜ್ಯಕ್ಕಾಗಿ, ಭಾಷೆ ಮತ್ತು ಧರ್ಮಕ್ಕಾಗಿ ನಾವೆಲ್ಲರೂ ಒಂದಾಗಬೇಕಾಗಿದೆ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮೆಲ್ಲರ ಬೆಂಬಲ ನಮ್ಮ ಜೊತೆಗಿರಲಿ ಅಂತ ಕೇಳ್ಕೊಳ್ತಾ ಜೈ ಹಿಂದ್, ಜೈ ಶ್ರೀರಾಮ್.